ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ಸಿಂಹಾಚಲಂನಲ್ಲಿರುವಂತಹ ಶ್ರೀ ವರಾಹ ಲಕ್ಷ್ಮಿ ನರಸಿಂಹ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಈ ದೇವಾಲಯವು ಭಾರತದ ಆಂಧ್ರ ಪ್ರದೇಶದ ವಿಶಾಖಪಟ್ಟಣ ನಗರದಲ್ಲಿ ಸಮುದ್ರ ಮಟ್ಟದಿಂದ ಮುನ್ನೂರು ಮೀಟರ್ ಎತ್ತರದಲ್ಲಿರುವ ಸಿಂಹಾಚಲಂ ಬೆಟ್ಟದ ಶ್ರೇಣಿಯಲ್ಲಿರುವಂತಹ ಒಂದು ಹಿಂದೂ ದೇವಾಲಯವಾಗಿದೆ. ಇದು ವಿಷ್ಣುವಿಗೆ ಸಮರ್ಪಿತವಾದ ದೇವಾಲಯ. ಇದರಲ್ಲಿ ವಿಷ್ಣುವನ್ನ ವರಾಹ ನರಸಿಂಹ ಎಂದು ಪೂಜಿಸಲಾಗುತ್ತೆ. ಈ ದೇವಾಲಯವು ವಿಷ್ಣುವಿನ ನೂರ ಎಂಟು ದಿವ್ಯ ದೇಶಗಳಲ್ಲಿ ಒಂದಾಗಿದೆ. ದೇವಾಲಯದ ದಂತಕಥೆಯ ಪ್ರಕಾರ ವಿಷ್ಣು ತನ್ನ ಭಕ್ತ ಪ್ರಹ್ಲಾದನನ್ನ ಅವನ ತಂದೆ ಹಿರಣ್ಯಕಶಿಪು ಕೊಲೆ ಪ್ರಯತ್ನದಿಂದ ರಕ್ಷಿಸಿದ ನಂತರ ಈ ರೂಪದಲ್ಲಿ ಕಾಣಿಸಿಕೊಂಡ್ರ. ಅಂದ್ರೆ ಸಿಂಹದ ತಲೆ ಮತ್ತು ಮಾನವ ದೇಹ ರೂಪದಲ್ಲಿ ಕಾಣಿಸಿಕೊಂಡ. ಅಕ್ಷಯ ತೃತೀಯನ್ನ ಹೊರತುಪಡಿಸಿ ವರಾಹ ನರಸಿಂಹನ ವಿಗ್ರಹವನ್ನ ವರ್ಷವಿಡೀ ಶ್ರೀಗಂಧದ ಲೇಪನದಿಂದ ಮುಚ್ಚಲ್ಪಟ್ಟಿರುತ್ತೆ. ಹಾಗಾಗಿ ಇದು ಲಿಂಗವನ್ನ ಹೋಲುತ್ತೆ. ಈ ದೇವಾಲಯವನ್ನ ಕಳಿಂಗ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ ಮತ್ತು ಕಳಿಂಗದ ಐತಿಹಾಸಿಕ ಪ್ರದೇಶದಲ್ಲಿ ವಿಶಿಷ್ಟವಾಗಿದೆ. ಪ್ರಸ್ತುತ ಈ ದೇವಾಲಯವನ್ನ ಅಂದ್ರೆ ಪ್ರಸ್ತುತ ಇರುವ ಈ ದೇವಾಲಯವನ್ನ ಹದಿಮೂರನೇ ಶತಮಾನದಲ್ಲಿ ಪೂರ್ವಗಂಗಾ ರಾಜವಂಶದ ಒಂದನೇ ನರಸಿಂಹದೇವ ನಿರ್ಮಿಸಿದನು ಮತ್ತು ಸಾವಿರದ ಇನ್ನೂರ ಅರವತ್ತೆಂಟು ಸಿಇಯಲ್ಲಿ ಅವನ ಮಗ ಒಂದನೇ ಭಾನುದೇವ ಪ್ರತಿಷ್ಠಾಪಿಸಿದನು ಎಂದು ನಂಬಲಾಗಿದೆ. ಈ ದೇವಾಲಯವನ್ನ ಒಂದನೇ ನರಸಿಂಹದೇವನ ಆಜ್ಞೆಯ ಮೇರೆಗೆ ಅಕ್ತಾಯಿ ಸೇನಾಧಿಪತಿ ನಿರ್ಮಿಸಿದನು ಎಂದು ಹೇಳಲಾಗುತ್ತೆ. ಹಾಗಾದ್ರೆ ಬನ್ನಿ, ಶ್ರೀ ವರಾಹಲಕ್ಷ್ಮಿ ನರಸಿಂಹ ದೇವಸ್ಥಾನದ ದಂತಕತೆ, ಇತಿಹಾಸ, ದೇವಾಲಯದ ಬಗೆಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ನೀವು ಹೊಸಬರಾಗಿದ್ರೆ, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೇನೆ ಇಂತಹ ದೇವಾಲಯದ ಸಂಬಂಧಪಟ್ಟ ವಿಡಿಯೋಗೋಸ್ಕರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ದೇವಾಲಯಕ್ಕೆ ಸಂಬಂಧಿಸಿದ ದಂತಕಥೆಯು ಸಿಂಹಾಚಲಂ ಸ್ಥಳ ಪುರಾಣ ಮೂವತ್ತೆರಡು ಅಧ್ಯಯನಗಳನ್ನ ಹೊಂದಿದೆ. ಇದರ ಪ್ರಕಾರ ದೇವಾಲಯದ ದಂತಕಥೆಯು ಹೀಗಿದೆ. ಒಮ್ಮೆ ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದ ನಾಲ್ವರು ಕುಮಾರರು ಮಕ್ಕಳಾಗಿ ವಿಷ್ಣುವಿನ ನಿವಾಸ ವೈಕುಂಠಕ್ಕೆ ಭೇಟಿಯನ್ನ ನೀಡಿದರು. ವೈಕುಂಠದ ದೇವಾಂಶ ಸಂಭೂತ ದ್ವಾರಕಪಾಲರಾದ ಜಯ ವಿಜಯ ಅವರನ್ನ ಗುರುತಿಸಲು ವಿಫಲರಾಗಿ ಅವರಿಗೆ ಪ್ರವೇಶವನ್ನ ನಿರಾಕರಿಸುತ್ತಾರೆ ಮತ್ತು ನಾಲ್ವರು ಕುಮಾರರಿಗೆ ಕಿರುಕುಳವನ್ನ ನೀಡುತ್ತಾರೆ. ಅಸಮಾಧಾನಗೊಂಡ ಕುಮಾರರು ಅವರಿಬ್ಬರನ್ನ ದೈವತ್ವವನ್ನ ತ್ಯಜಿಸಬೇಕು, ಭೂಮಿಯಲ್ಲಿ ಮತ್ತೆ ಜೀವಿಗಳಾಗಿ ಜನಿಸಿ ಜೀವನವನ್ನ ನಡೆಸಬೇಕು ಎಂದು ಕುಮಾರರು ಜಯ ವಿಜಯರಿಗೆ ಶಾಪವನ್ನ ವಿಧಿಸುತ್ತಾರೆ. ವಿಷ್ಣುವು ಕುಮಾರರ ಶಾಪವನ್ನ ಹಿಂತೆಗೆದುಕೊಳ್ಳುವಂತೆ ಮಾಡುವಲ್ಲಿ ವಿಫಲನಾಗುತ್ತಾನೆ ಮತ್ತು ಪ್ರಾಯಶ್ಚಿತ್ತ ಪಡುತ್ತಾನೆ. ನಂತರ ವಿಷ್ಣು ಎರಡು ಪರಿಹಾರಗಳನ್ನ ಜಯ ವಿಜಯರಿಗೆ ಹೇಳುತ್ತಾನೆ. ಒಂದನೇ ಪರಿಹಾರ ಏಳು ಮಾನವ ಜನ್ಮಗಳಲ್ಲಿ ವಿಷ್ಣುವಿನ ಭಕ್ತರಾಗಿರುವುದು. ಎರಡನೇ ಪರಿಹಾರ ಮೂರು ಮಾನವ ಜನ್ಮಗಳಲ್ಲಿ ರಾಕ್ಷಸರಾಗಿ ಜನ್ಮ ತಾಳಿ ವಿಷ್ಣುವಿನ ಶತ್ರುರಾಗುವುದು. ಜಯ ವಿಜಯರು ವಿಷ್ಣುವಿನೊಂದಿಗೆ ದೀರ್ಘಕಾಲದ ಅಗಲಿಕೆಯನ್ನ ಸಹಿಸಲಾರದೆ ಎರಡನೆಯದನ್ನ ಆಯ್ಕೆ ಮಾಡುತ್ತಾರೆ. ಅಂದ್ರೆ ಮೂರು ಜನ್ಮಗಳಲ್ಲಿ ರಾಕ್ಷಸರಾಗಿ ವಿಷ್ಣುವಿಗೆ ವಿರುದ್ಧವಾಗಿ ಶತ್ರುಗಳಾಗಿ ಇರುವುದು.
ಹೀಗೆ ತಮ್ಮ ಮೊದಲ ರಾಕ್ಷಸ ಜನ್ಮದಲ್ಲಿ ಜಯ ವಿಜಯರು ಸೂರ್ಯಾಸ್ತದ ಸಮಯದಲ್ಲಿ ಅಶುಭವಾದ ಸಮಯದಲ್ಲಿ ಕಶ್ಯಪ ಋಷಿ ಮತ್ತು ದಿತಿಯರಿಗೆ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷಕರಾಗಿ ಜನಿಸಿದರು. ಭಗವಾನ್ ಬ್ರಹ್ಮ ಮತ್ತು ಇತರ ದೇವರುಗಳನ್ನ ಪೀಡಿಸಲು ಹಿರಣ್ಯಾಕ್ಷಕನು ಅಂದ್ರೆ ಹಿರಣ್ಯಕಶಿಪುವಿನ ತಮ್ಮ ಭೂಮಿಯ ಎಲ್ಲಾ ಚೈತನ್ಯವನ್ನ ಕಳೆದುಕೊಂಡು ಲೌಕಿಕ ಬ್ರಹ್ಮಾಂಡದ ಅತ್ಯಂತ ಕೆಳಮಟ್ಟದ ರಸತಳದಲ್ಲಿ ಮುಳುಗುವಂತೆ ಮಾಡುತ್ತಾನೆ. ಆಗ ವಿಷ್ಣುವು ವರಾಹ ಎಂದು ಕರೆಯಲ್ಪಡುವ ಹಂದಿಯ ರೂಪವನ್ನ ಪಡೆದು ಭೂಮಿಯನ್ನು ಅದರ ಸಾಮಾನ್ಯ ಸ್ಥಿತಿಗೆ ಮರುಸ್ಥಾಪಿಸುತ್ತಾನೆ. ಮತ್ತು ತದನಂತರದಲ್ಲಿ ವರಾಹನು ಸಾವಿರ ವರ್ಷಗಳ ಕಾಲ ನಡೆದ ಯುದ್ಧದಲ್ಲಿ ಹಿರಣ್ಯಾಕ್ಷಕನನ್ನ ಕೊಲ್ಲುತ್ತಾನೆ. ಇದರಿಂದ ಕೋಪಗೊಂಡ ಹಿರಣ್ಯಾಕ್ಷಕನನ್ನ ಅಣ್ಣ ಹಿರಣ್ಯಕಶಿಪು ಸೇಡು ತೀರಿಸಿಕೊಳ್ಳಲು ಪ್ರತಿಜ್ಞೆಯನ್ನ ಮಾಡುತ್ತಾನೆ ಮತ್ತು ಬ್ರಹ್ಮನನ್ನ ಪ್ರಾರ್ಥಿಸುತ್ತಾನೆ. ಬ್ರಹ್ಮನನ್ನ ಪ್ರಾರ್ಥಿಸಿ ಒಂದು ವರವನ್ನ ಕೂಡ ಪಡೆದುಕೊಳ್ಳುತ್ತಾನೆ. ಈ ವರದ ಪ್ರಕಾರ ಹಗಲು ಅಥವಾ ರಾತ್ರಿಯಲ್ಲಿ ಮಾನವ ಅಥವಾ ಪ್ರಾಣಿಯಿಂದ ಮರಣ ಹೊಂದುವುದು ಸಾಧ್ಯವಿರುವುದಿಲ್ಲ. ಈ ರೀತಿಯಾಗಿ ಹಿರಣ್ಯಕಶಿಪು ವರವನ್ನ ಪಡೆದುಕೊಂಡಿರುತ್ತಾನೆ. ಯಾರಿಂದಲೂ ಮರಣವನ್ನ ಹೊಂದಲು ಸಾಧ್ಯವಿಲ್ಲದ ಹಿರಣ್ಯಕಶಿಪುನ ಶಕ್ತಿ ಈಗ ಬಹಳ ಹೆಚ್ಚಾಯಿತು. ದೇವತೆಗಳಿಗೆ ಕಿರುಕುಳ ಕೂಡ ಹೆಚ್ಚಾಯಿತು. ಆಗ ಬ್ರಹ್ಮನ ನೇತೃತ್ವದಲ್ಲಿ ದೇವತೆಗಳು ವೈಕುಂಠಕ್ಕೆ ವಿಷ್ಣುವಿಗೆ ಘಟನೆಗಳ ವಿವರವನ್ನ ಹೇಳಲು ಭೇಟಿ ನೀಡಿದಾಗ ಸುಮುಖ ಎಂಬ ರಕ್ಷಕನು ಅವರನ್ನ ತಡೆದು ನಿಲ್ಲಿಸುತ್ತಾನೆ. ಆದ್ರೂ ಕೂಡ ಅವರು ವಿಷ್ಣುವನ್ನ ಭೇಟಿಯಾಗಲು ಸಫಲರಾಗಿ ಸುಮುಖನ ದುರ್ವರ್ತನೆಯನ್ನ ಸಹ ಹೇಳಿಕೊಳ್ಳುತ್ತಾರೆ. ಹಿರಣ್ಯಕಶಿಪುನನ್ನ ಕೊಲ್ಲಲಾಗುವುದು ಮತ್ತು ಸುಮುಖನು ಸೇವೆಗೆ ಕಾರಣನಾಗುತ್ತಾನೆ ಎಂದು ವಿಷ್ಣು ಭರವಸೆಯನ್ನ ಆಗ ನೀಡುತ್ತಾನೆ. ಸುಮುಖನು ತನ್ನ ತಪ್ಪಿಗಾಗಿ ಕ್ಷಮೆಯನ್ನ ಕೇಳಿಕೊಳ್ಳುತ್ತಾನೆ. ಆದ್ರೆ ವಿಷ್ಣುವು ನಿರಾಕರಿಸುತ್ತಾನೆ. ತನ್ನ ಭಕ್ತರ ವಿರುದ್ಧದ ಅಪರಾಧವನ್ನ ಕ್ಷಮಿಸಲಾಗದು ಎಂದು ಹೇಳುತ್ತಾನೆ. ವಿಷ್ಣುವಿನ ಆಜ್ಞೆಯಂತೆ ಸುಮುಖನು ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದನಾಗಿ ಜನಿಸುತ್ತಾನೆ. ಹಿರಣ್ಯಕಶ್ಯಪು ಕಷ್ಟದಲ್ಲಿದ್ದಾಗ ನಾರದನು ಅವರಿಗೆ ಬಹಳಷ್ಟು ಸಹಾಯವನ್ನ ಮಾಡಿದ್ದನು ಮತ್ತು ಪ್ರಹ್ಲಾದನ ಜನನದ ನಂತರ ನಾರದನ ಆರೈಕೆಯಲ್ಲಿ ಪ್ರಹ್ಲಾದ ಬೆಳೆದನು. ನಾರದನ ತಾಯಿಯ ಮಗನಾದ ಪ್ರಹ್ಲಾದನು ವಿಷ್ಣುವಿನ ಭಕ್ತನಾದನು. ಹಿರಣ್ಯಕಶ್ಯಪು ತನ್ನ ದೇಶದಲ್ಲಿ ಎಲ್ಲರೂ ತನ್ನನ್ನ ಪೂಜಿಸಬೇಕೆಂದು ಆದೇಶವನ್ನ ನೀಡಿದನು. ಆದ್ರೆ ಆತನ ಮಗ ಪ್ರಹ್ಲಾದ ಅದನ್ನ ಸ್ವೀಕರಿಸಲಿಲ್ಲ ಮತ್ತು ವಿಷ್ಣುವನ್ನ ಪೂಜಿಸಿದನು. ಅವನು ಪ್ರಹ್ಲಾದನನ್ನ ಅಂದ್ರೆ ಹಿರಣ್ಯಕಶ್ಯಪು ಪ್ರಹ್ಲಾದನನ್ನ ಹಲವು ವಿಧಗಳಲ್ಲಿ ಹಿಂಸಿಸಲು ಪ್ರಯತ್ನಿಸಿದನು. ಆದರೆ ವಿಷ್ಣುವಿನ ಕರುಣೆಯಿಂದ ಪ್ರಹ್ಲಾದ ಪ್ರತಿ ಬಾರಿಯೂ ರಕ್ಷಿಸಲ್ಪಡುತ್ತಿದ್ದನು. ಕೋಪಗೊಂಡ ಹಿರಣ್ಯನು ನಿನ್ನ ನಾರಾಯಣ ಎಲ್ಲಿದ್ದಾನೆ ಎಂದು ಕೇಳಿದನು. ಪ್ರಹ್ಲಾದನು ಅವನು ಕಂಬದಲ್ಲಿದ್ದಾನೆ ಎಂದು ಉತ್ತರಿಸಿದನು. ಹಿರಣ್ಯಕಶ್ಯಪು ಕೋಪಗೊಂಡು ಕಂಬವನ್ನ ಒಡೆದನು. ಆಗ ವಿಷ್ಣು ಸಿಂಹದ ತಲೆ ಮತ್ತು ಮಾನವ ದೇಹದೊಂದಿಗೆ ನರಸಿಂಹನಾಗಿ ಕಾಣಿಸಿಕೊಂಡನು. ಹಿರಣ್ಯಕಶ್ಯಪನನ್ನು ತನ್ನ ತೊಡೆಯ ಮೇಲೆ ಹಿರಣ್ಯಕಶ್ಯಪನ್ನ ಹಾಕಿಕೊಂಡು ತನ್ನ ಚೂಪಾದ ಉಗುರುಗಳಿಂದ ಹಿರಣ್ಯಕಶ್ಯಪನನ್ನ ಕೊಂದನು. ಪ್ರಹ್ಲಾದನನ್ನ ರಕ್ಷಿಸಲು ಅವನು ಮೇಲಿನಿಂದ ಹಾರಿದ್ದರಿಂದ ಅವನ ಪಾದಗಳು, ಅಂದ್ರೆ ವಿಷ್ಣುವಿನ ಪಾದಗಳು ನೆಲದ ಆಳಕ್ಕೆ ಇಳಿದವು ಎಂದು ಜನರು ನಂಬುತ್ತಾರೆ. ಈ ಕಥೆಯ ಪ್ರಕಾರ ಹಿರಣ್ಯಕಶ್ಯಪು ತನ್ನ ಮಗ ಪ್ರಹ್ಲಾದನನ್ನ ಕೊಲ್ಲಲು ಮಾಡಿದ ಅನೇಕ ಪ್ರಯತ್ನಗಳು ವ್ಯರ್ಥವಾದ ನಂತರ ಅವನು ಪ್ರಹ್ಲಾದನನ್ನ ಸಮುದ್ರಕ್ಕೆ ಎಸೆಯಲು ಆದೇಶವನ್ನ ನೀಡಿದನು. ಅದ್ಯಾಕೋ ಅವನು ಅವನನ್ನ ಎಸೆಯಲು ಹೊರಟಿದ್ದಾಗ ವಿಷ್ಣು ಪರ್ವತದ ಮೇಲೆ ಇಳಿದು ಪ್ರಹ್ಲಾದನನ್ನ ರಕ್ಷಿಸಿದನು. ಆ ಪರ್ವತವೇ ಸಿಂಹಾದ್ರಿ ಅಥವಾ ಇಂದಿನ ಸಿಂಹಾಚಲಂ ಎಂದು ನಂಬಲಾಗಿದೆ. ನಂತರದಲ್ಲಿ ಋಷಿಗಳು ಮತ್ತು ಭಕ್ತರ ಕೋರಿಕೆಯ ಮೇರೆಗೆ ವಿಷ್ಣು ಅಲ್ಲಿ ವರಾಹ ನರಸಿಂಹನಾಗಿ ನಿವಾಸವನ್ನ ಪಡೆದುಕೊಂಡನು ಎಂದು ನಂಬಲಾಗಿದೆ. ಹೀಗೆ ಹಿರಣ್ಯಾಕ್ಷಕನನ್ನ ಕೊಂದ ವರಾಹ ಮತ್ತು ಹಿರಣ್ಯಕಶಿಪುವನ್ನ ಕೊಂದ ನರಸಿಂಹನ ಅವತಾರಗಳನ್ನ ಒಟ್ಟಿಗೆ ನೋಡಬಹುದಾದ ದೇವತಾ ರೂಪವನ್ನ ಪಡೆಯುವಂತೆ ಪ್ರಹ್ಲಾದನು ವಿಷ್ಣುವನ್ನ ಕೇಳಿಕೊಂಡನು. ವಿಷ್ಣುವು ವರಾಹ ನರಸಿಂಹನ ರೂಪವನ್ನ ಧರಿಸಿದನು. ಅವನಿಗಾಗಿ ಪ್ರಹ್ಲಾದನು ಹಿರಣ್ಯಕಶಿಪುವಿನ ಮರಣದ ನಂತರ ದೇವಾಲಯವನ್ನ ನಿರ್ಮಿಸಿದನು ಮತ್ತು ಪೂಜೆಯನ್ನ ನಡೆಸಲಾಯಿತು ಮತ್ತು ಸ್ಥಳಕ್ಕೆ ಸಿಂಹಾಚಲಂ ಅಂದ್ರೆ ಸಿಂಹದ ಬೆಟ್ಟ ಎಂದು ಹೆಸರಿಸಲಾಯಿತು. ಈ ದಂತಕಥೆಯನ್ನ ಐದರಿಂದ ಇಪ್ಪತ್ತೊಂಬತ್ತನೇ ಅಧ್ಯಯನಗಳಲ್ಲಿ ಚರ್ಚಿಸಲಾಗಿದೆ. ಹೀಗೆ ಪ್ರಹ್ಲಾದ ನಿರ್ಮಿಸಿದ ದೇವಾಲಯವು ಜೀವನ ಚಕ್ರದ ಕೊನೆಯಲ್ಲಿ ಅಥವಾ ಒಂದು ಯುಗದ ಕೊನೆಯಲ್ಲಿ ನಿರ್ಲಕ್ಷಿಸಲ್ಪಟ್ಟಿತು ಮತ್ತು ತರುವಾಯ ಶಿಥಿಲವಾಯಿತು. ವರಾಹ ನರಸಿಂಹನ ಮೂರ್ತಿಯು ಮಣ್ಣಿನಿಂದ ಅಥವಾ ಮರಳಿನಿಂದ ಆವೃತವಾಗಿತ್ತು. ಇನ್ನೊಂದು ಜೀವನ ಚಕ್ರದ ಆರಂಭದಲ್ಲಿ ಅಥವಾ ಯುಗದಲ್ಲಿ ಚಂದ್ರವಂಶದ ರಾಜ ಪುರೂರವ ಬ್ರಹ್ಮನಿಂದ ಪುಷ್ಪಕ ವಿಮಾನವನ್ನ ವರವಾಗಿ ಪಡೆದುಕೊಂಡನು. ಅವನು ಕೈಲಾಸ ಪರ್ವತದಲ್ಲಿ ಅಪ್ಸರೆಯಾದ ಊರ್ವಶಿಯನ್ನ ನೋಡಿದನು ಮತ್ತು ಇಬ್ಬರು ಪ್ರೀತಿಯಲ್ಲಿ ಬಿದ್ದರು. ಅವರುಗಳಿಬ್ಬರು ಕೂಡ ಸಿಂಹಾಚಲಂಗೆ ಭೇಟಿ ನೀಡಿ ಸ್ವಲ್ಪ ಕಾಲ ಅಲ್ಲಿ ನೆಲೆಸಿದ್ದರು. ಆಗ ಊರ್ವಶಿಗೆ ಕನಸು ಬೀಳುತ್ತೆ. ಇಲ್ಲಿ ವಿಗ್ರಹವನ್ನ ಆಕೆ ಕಂಡುಕೊಳ್ಳುತ್ತಾಳೆ. ಅದಕ್ಕಾಗಿ ಪುರೂರವನು ಗಂಗಾಧರದಲ್ಲಿ ತಪಸ್ಸನ್ನ ಮಾಡುತ್ತಾನೆ ಮತ್ತು ವಿಗ್ರಹವನ್ನ ಅಗೆದು ನವೀಕರಣದ ನಂತರ ಪ್ರತಿಷ್ಠಾಪನೆ ಮಾಡುತ್ತಾನೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಪುರೂರವನಿಗೆ ವಿಗ್ರಹದ ಪಾದಗಳು ಸಿಗ ಸಿಗಲಿಲ್ಲ. ಒಂದು ದೈವಿಕ ಧ್ವನಿಯು ಅವನನ್ನ ಸಮಾಧಾನಪಡಿಸುತ್ತಾ, ಇದರ ಬಗ್ಗೆ ನೀನು ಚಿಂತಿಸಬೇಕಾಗಿಲ್ಲ ಮತ್ತು ದೇವತೆಯು ಅದರ ಪ್ರಸ್ತುತ ರೂಪದಲ್ಲಿ ಮೋಕ್ಷವನ್ನ ನೀಡಬಲ್ಲದು ಅಂತ ಹೇಳಿತು. ಇನ್ನು ವೈಶಾಖ ಮಾಸದ ಮೂರನೇ ದಿನವನ್ನ ಹೊರತುಪಡಿಸಿ ಇಡೀ ವರ್ಷ ವರಾಹ ನರಸಿಂಹನ ವಿಗ್ರಹವನ್ನ ಶ್ರೀಗಂಧದ ಲೇಪನದಿಂದ ಮುಚ್ಚಬೇಕೆಂದು ಊರ್ವಶಿಗೆ ಕನಸಲ್ಲಿ ಸೂಚನೆಯನ್ನ ನೀಡಲಾಯಿತು. ಇಂದಿಗೂ ಈ ಪದ್ಧತಿಯನ್ನ ಕಟ್ಟುನಿಟ್ಟಾಗಿ ಆಚರಣೆಯಲ್ಲಿ ಪಾಲಿಸ್ತಾ ಬರಲಾಗುತ್ತೆ. ಹೀಗೆ ಪುರೂರವನಿಂದ ದೇವಾಲಯದ ಪುನರ್ನಿರ್ಮಾಣವನ್ನು ದಂತಕಥೆಯ ಕೊನೆಯ ನಾಲ್ಕು ಅಧ್ಯಾಯಗಳಲ್ಲಿ ಚರ್ಚಿಸಲಾಗಿದೆ.
ಈ ದೇವಾಲಯಕ್ಕೆ ರಾಮಾನುಜರ ಭೇಟಿ. ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಪೂರಿ ಜಗನ್ನಾಥ ದೇವಾಲಯದಲ್ಲಿ ನಡೆದ ಚರ್ಚೆಯಲ್ಲಿ ಗೆದ್ದ ನಂತರ ವೈಷ್ಣವ ಸಂತ ಮತ್ತು ತತ್ವಜ್ಞಾನಿ ರಾಮಾನುಜರು ಶ್ರೀ ಕೂರ್ಮಂ ಮತ್ತು ಸಿಂಹಾಚಲಂ ದೇವಾಲಯಗಳಿಗೆ ಭೇಟಿ ನೀಡಿದರು. ಕೆಲವು ಕಾರಣಗಳಿಂದ ಸಿಂಹಾಚಲಂನ ದೇವರು ಶಿವನೆಂದು ನಂಬಲಾಗಿತ್ತು. ಗಮನಾರ್ಹವಾದವುಗಳೆಂದರೆ ದೇವತೆಯ ವಿಗ್ರಹದ ಅಸಾಮಾನ್ಯ ಸ್ಥಾನ, ಭೈರವ ದ್ವಾರ ಎಂದು ಹೆಸರಿನ ಕೆಳಗೆ ಭೂಪ್ರದೇಶದ ಪ್ರವೇಶ ದ್ವಾರ ಮತ್ತು ದೇವಾಲಯದ ಎರಡನೇ ಕಲ್ಯಾಣಿಯನ್ನ ಗಂಗಾಧರ ಎಂಬ ಹೆಸರಿನೊಂದಿಗೆ ಕರೆಯುವುದು ಸೇರಿದ್ದವು. ಶಿವನ ದೇವಾಲಯಗಳಲ್ಲಿ ಸಾಮಾನ್ಯವಾಗಿ ಆಚರಿಸಲಾಗುವ ಸಂಪ್ರದಾಯವಾದ ಕಾಮದಹನದ ವಾರ್ಷಿಕ ಆಚರಣೆಯನ್ನ ಇಲ್ಲಿ ಆಚರಿಸಲಾಗುತ್ತಿತ್ತು. ಇದು ನಂಬಿಕೆಗಳಿಗೆ ಬಲವನ್ನ ಕೊಟ್ಟಿತ್ತು. ಆದರೆ ರಾಮಾನುಜರು ವರಾಹ ನರಸಿಂಹನ ವಿಗ್ರಹವು ಪಂಚರಾತ್ರ ಆಗಮದ ನಿಯಮಗಳಿಗೆ ಅನುಸಾರವಾದ ಭಂಗಿಯಲ್ಲಿದೆ ಎಂದು ವಾದಿಸಿದರು. ಶಿಷ್ಟಾಚಾರ ಸಂಪ್ರದಾಯಗಳ ಪ್ರಕಾರ ದೇವಾಲಯದ ಶುದ್ಧೀಕರಣಕ್ಕಾಗಿ ಕಾಮದಹನವನ್ನ ಇಲ್ಲಿ ಆಚರಿಸಲಾಗುತ್ತದೆ ಎಂದು ಅವರು ಹೇಳಿದರು. ರಾಮಾನುಜರು ಶಿವನ ಅಭಿವ್ಯಕ್ತಿಯಾದ ಭೈರವನು ಭೈರವ ದ್ವಾರದ ಕಾಮ ಕಾವಲುಗಾರನಲ್ಲ ಅಥವಾ ಆ ರೀತಿಯಲ್ಲಿ ಪೂಜಿಸಲ್ಪಡುವುದಿಲ್ಲ ಎಂದು ತೋರಿಸಿಕೊಟ್ಟರು. ರಾಮಾನುಜರು ಸಿಂಹಾಚಲದಲ್ಲಿದ್ದ ವಿದ್ವಾಂಸರನ್ನ ಸೋಲಿಸಲು ಸಫಲರಾಗಿ ಅದನ್ನ ವೈಷ್ಣವ ದೇವಾಲಯವಾಗಿ ಪರಿವರ್ತಿಸಿದರು. ವರಾಹ ನರಸಿಂಹನ ವಿಗ್ರಹವನ್ನ ಶ್ರೀಗಂಧದ ಪೇಸ್ಟ್ನಿಂದ ಮುಚ್ಚಿದಾಗ ಶಿವಲಿಂಗವನ್ನ ಹೋಲುತ್ತದೆ. ರಾಮಾನುಜರು ದೇವಸ್ಥಾನವನ್ನ ವೈಯಕ್ತಿಕವಾಗಿ ಸ್ವಾಧೀನಪಡಿಸಿಕೊಂಡರು ಮತ್ತು ಪೇಸ್ಟ್ ಅನ್ನು ತೆಗೆದುಹಾಕಲು ಅರ್ಚಕರಿಗೆ ಆದೇಶಿಸಿದರು. ಪರಿವರ್ತನೆ ಕಾರ್ಯವು ಆರಂಭವಾಯಿತು ಮತ್ತು ಪೂರ್ಣಗೊಳ್ಳುವ ಮೊದಲು ವಿಗ್ರಹದಿಂದ ರಕ್ತ ಬರತೊಡಗಿತು. ನಿಯಮವನ್ನ ಉಲ್ಲಂಘಿಸಿದ್ದಕ್ಕಾಗಿ ಅದು ದೇವರ ಕೋಪವೆಂದು ಭಾವಿಸಿ ಶ್ರೀಗಂಧದ ಪೇಸ್ಟ್ ಅನ್ನ ಮತ್ತೆ ಲೇಪಿಸಲಾಯಿತು. ಅದು ರಕ್ತದ ಅರಿವನ್ನ ನಿಲ್ಲಿಸಿತು. ದೇವತೆಯು ಲಿಂಗದಂತೆ ಕಾಣಬೇಕೆಂದು ಬಯಸುತ್ತಾನೆ ಎಂದು ಊಹಿಸಿ ಒಂದು ದಿನವನ್ನ ಹೊರತುಪಡಿಸಿ ಈ ಸಂಪ್ರದಾಯವನ್ನ ಮುಂದುವರಿಸಲಾಯಿತು. ಕೆಲವು ವೈಷ್ಣವರು ಈ ದಂತಕಥೆಯನ್ನ ವಿರೋಧಿಸುತ್ತಾರೆ. ಇದನ್ನು ಸಾಮಾನ್ಯವಾಗಿ ವೈಷ್ಣವ ಪುಣ್ಯಕ್ಷೇತ್ರಗಳ ಪ್ರತಿಷ್ಠೆಯನ್ನು ಮತ್ತು ನಿರ್ದಿಷ್ಟವಾಗಿ ರಾಮಾನುಜರ ಪ್ರತಿಷ್ಠೆಯನ್ನ ಅವಮಾನಿಸುವ ಉದ್ದೇಶಪೂರ್ವಕ ಪ್ರಯತ್ನ ಎಂದು ಕರೆಯುತ್ತಾರೆ. ದೇವಾಲಯಕ್ಕೆ ಸಂಬಂಧಪಟ್ಟಂತಹ ದಂತಕಥೆಯಾಗಿತ್ತು. ಇನ್ನು ದೇವಾಲಯದ ಬಗೆಗೆ, ಈ ದೇವಾಲಯವು ಸಿಂಹಾಚಲ ಬೆಟ್ಟದ ಶ್ರೇಣಿಯಲ್ಲಿದೆ. ಈ ಪರ್ವತ ಶ್ರೇಣಿಯು ಪೂರ್ವ ಘಟ್ಟಗಳ ಒಂದು ಭಾಗವಾಗಿದೆ ಮತ್ತು ಇದನ್ನ ಕೈಲಾಸ ಎಂದು ಕರೆಯಲಾಗುತ್ತೆ. ದೇವಾಲಯವು ವರ್ತುಲ ರಂಗಸ್ಥಳದಂತಹ ರಚನೆಯಲ್ಲಿ ಬೆಟ್ಟದ ಉತ್ತರ ಭಾಗದ ಮೇಲ್ಭಾಗದಲ್ಲಿದೆ. ಕಾಲಕ್ರಮೇಣ ದೇವಸ್ಥಾನದ ಸುತ್ತಲೂ ಒಂದು ಸಣ್ಣ ಹಳ್ಳಿಯ ಬೆಳವಣಿಗೆ ಆಯಿತು. ದೇವಾಲಯವನ್ನ ತಲುಪಲು ವಿವಿಧ ಮಾರ್ಗಗಳು ಇವೆ. ಭೈರವ ದ್ವಾರ ಎಂದು ಕರೆಯಲ್ಪಡುವ ಬೆಟ್ಟದ ಬುಡದಿಂದ ಒಂದು ಸಾವಿರ ಮೆಟ್ಟಿಲುಗಳ ಸಾಲು ಅತ್ಯಂತ ಜನಪ್ರಿಯವಾಗಿದೆ. ಒಂದು ಬದಿಯಲ್ಲಿ ಮಾಧವ ದ್ವಾರದಿಂದ ಮೇಲಕ್ಕೆ ಒಂದು ಮಾರ್ಗವು ಸಾಗುತ್ತೆ. ಇನ್ನೊಂದು ಬದಿಯಲ್ಲಿ ಬೆಟ್ಟದ ತಪ್ಪಲಿನಲ್ಲಿ ಭೈರವ ದ್ವಾರದಿಂದ ಆರಂಭವಾಗಿ ಮೇಲಕ್ಕೆ ರಸ್ತೆಗಳನ್ನ ಹಾಕಲಾಯಿತು. ಸಿಂಹಾಚಲಂ ಎರಡು ದೇವಾಲಯದ ತೊಟ್ಟಿಗಳನ್ನ ಹೊಂದಿದೆ. ಮೇಲ್ಭಾಗದಲ್ಲಿ ಸ್ವಾಮಿ ಪುಷ್ಕರಣಿ ಮತ್ತು ಕೆಳಭಾಗದಲ್ಲಿ ಗಂಗಾಧರ. ಇದನ್ನ ವರಾಹ ಪುಷ್ಕರಣಿ ಎಂದು ಕರೆಯಲಾಗುತ್ತೆ. ಇವು ತಿರುಮಲ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಕಂಡುಬರುವ ಕಲ್ಯಾಣಿಗಳನ್ನ ಹೋಲುತ್ತವೆ. ಜೊತೆಗೆ ಆಕಾಶದಾರ ಚಕ್ರಧಾರ ಮತ್ತು ಮಾಧವಧಾರ ಎಂಬ ಮೂರು ನೈಸರ್ಗಿಕ ಬುಗ್ಗೆಗಳಿವೆ. ಬೆಟ್ಟದ ಬುಡದಲ್ಲಿ ಹಬ್ಬಗಳನ್ನ ಆಚರಿಸಲು ಎರಡು ಉದ್ಯಾನಗಳು ಕೂಡ ಇದೆ. ದೇವಾಲಯದ ವಾಸ್ತುಕಲೆ. ಸಿಂಹಾಚಲಂ ದೇವಸ್ಥಾನವು ಮೂರು ಪ್ರಕಾರಗಳು ಮತ್ತು ಐದು ಪ್ರವೇಶ ದ್ವಾರಗಳನ್ನ ಹೊಂದಿದ್ದು ಹೊರಗಿನಿಂದ ಕೋಟೆಯನ್ನ ಹೋಲುತ್ತೆ. ದೇವಾಲಯದ ಪ್ರಸ್ತುತ ರೂಪವು ಬಹುಪಾಲು ಒಂದನೇ ನರಸಿಂಹದೇವ ನಿಂದ ಪುನರ್ನಿರ್ಮಾಣಗೊಂಡಿದೆ. ಇದರ ವಾಸ್ತುಕಲೆಯು ಒರಿಸ್ಸನ್, ಚಾಳುಕ್ಯರು, ಕಾಕತೀಯರು ಮತ್ತು ಚೋಳರ ಶೈಲಿಗಳ ಮಿಶ್ರಣವಾಗಿದೆ. ಇದು ಪಶ್ಚಿಮಕ್ಕೆ ಮುಖ ಮಾಡಿದೆ. ಇದು ದೇವಾಲಯದ ವಾಸ್ತುಕಲೆಯ ಸಾಮಾನ್ಯ ಸಂಪ್ರದಾಯದಲ್ಲಿ ಅಸಾಮಾನ್ಯ ಪ್ರಕಾರವಾಗಿದೆ. ದೇವಾಲಯವು ಆರಂಭದಲ್ಲಿ ಪೂರ್ವಕ್ಕೆ ಮುಖ ಮಾಡಿತ್ತು ಎಂದು ನಂಬಲಾಗಿದೆ. ಆದರೆ ವಿವರಿಸಲಾಗದ ಕಾರಣಗಳಿಂದ ಪಶ್ಚಿಮಕ್ಕೆ ಬದಲಾಯಿಸಲ್ಪಟ್ಟಿತು. ಹಿಂದೂ ಗ್ರಂಥಗಳಾದ ಪುರುಷೋತ್ತಮ ಸಂಹಿತ ಮತ್ತು ವಿಷ್ಣು ಸಂಹಿತಗಳ ಪ್ರಕಾರ ಪಶ್ಚಿಮಕ್ಕೆ ಮುಖ ಮಾಡಿರುವ ದೇವಾಲಯವು ವಿಜಯವನ್ನ ಸೂಚಿಸಿದರೆ ಪೂರ್ವಕ್ಕೆ ಮುಖ ಮಾಡಿರುವ ದೇಗುಲಗಳು ಸಮೃದ್ಧಿಯನ್ನ ಸೂಚಿಸುತ್ತವೆ. ಪೂರ್ವದಿಂದ ಪಶ್ಚಿಮಕ್ಕಿರುವ ಗಂಗಾಧರನ ಅರಿವು ದೇವಾಲಯವು ಪಶ್ಚಿಮಕ್ಕೆ ಮುಖ ಮಾಡಲು ಒಂದು ಕಾರಣವಾಗಿರಬಹುದು ಎಂದು ನಂಬಲಾಗಿದೆ. ಒಂದು ಪ್ರಕಾರವು ಇಡೀ ದೇವಾಲಯವನ್ನ ಆವರಿಸುತ್ತದೆ. ಉತ್ತರ ಮತ್ತು ಪಶ್ಚಿಮ ಪಾರ್ಶ್ವಗಳಲ್ಲಿ ಎರಡು ಮಹಾದ್ವಾರಗಳಿವೆ. ದೇವಾಲಯವು ಪಶ್ಚಿಮ ಮಹಾದ್ವಾರದಲ್ಲಿ ಐದು ಹಂತದ ರಾಜಗೋಪುರವನ್ನ ಹೊಂದಿದೆ, ಅಂದ್ರೆ ಮುಖ್ಯ ಗೋಪುರವನ್ನ ಹೊಂದಿದೆ. ಭಕ್ತರು ಮೆಟ್ಟಿಲುಗಳಿರುವ ಪಾರ್ಶ್ವ ಬಾಗಿಲಿನ ಮೂಲಕ ದೇವಾಲಯವನ್ನ ಪ್ರವೇಶಿಸುತ್ತಾರೆ. ಇದು ತೊಂಬತ್ತಾರು ಕಂಬಗಳನ್ನ ಹೊಂದಿರುವ ಕಲ್ಯಾಣಿ ಮಂಟಪಕ್ಕೆ, ಅಂದ್ರೆ ಮದುವೆ ಮಂಟಪಕ್ಕೆ ಕರೆದೊಯ್ಯುತ್ತೆ. ಇದು ಕಂಬಗಳು ಮತ್ತು ಗೋಡೆಗಳನ್ನ ಹೊಂದಿದ್ದು ಅವುಗಳ ಮೇಲೆ ವಿಷ್ಣು, ಅವನ ಪತ್ನಿ ಲಕ್ಷ್ಮಿ ಮತ್ತು ಆಳ್ವರರ ಚಿತ್ರಗಳನ್ನ ಕೆತ್ತಲಾಗಿದೆ. ಪ್ರವೇಶ ದ್ವಾರದ ಬಳಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಭಕ್ತಿ ಸಿದ್ಧಾಂತ ಸರಸ್ವತಿಗಳು ಸ್ಥಾಪಿಸಿದ ಹಿಂದೂ ಸಂತ ಚೈತನ್ಯ ಮಹಾಪ್ರಭುಗಳ ಪಾದದ ಗುರುತುಗಳನ್ನ ಕಾಣಬಹುದು. ಕೊನೆಯಲ್ಲಿ ಒಂದು ಮಹಾದ್ವಾರವು ಮುಖ್ಯ ಸಭಾಂಗಣಕ್ಕೆ ಕರೆದೊಯ್ಯುತ್ತೆ. ಗರ್ಭಗುಡಿಯ ಮೊದಲು ರಾಧೆ ಮತ್ತು ಕೃಷ್ಣನ ಚಿತ್ರಗಳನ್ನ ಹೊಂದಿರುವ ಬಲಿಪೀಠವನ್ನ ಕಾಣಬಹುದು. ದೇವಾಲಯದ ದೇವರಿಗೆ ಸಂಬಂಧಪಟ್ಟ ಹಾಗೆ ವರಾಹ ನರಸಿಂಹನ ಮೂಲ ವಿರಾಟವನ್ನ ಪ್ರಹ್ಲಾದ ಮಂಟಪ ಎಂಬ ಹೆಸರಿನ ಪ್ರತ್ಯೇಕ ಸಭಾಂಗಣದಲ್ಲಿ ಇರಿಸಲಾಗಿದೆ. ಅದರ ಮೂಲ ರೂಪದಲ್ಲಿ ವರಾಹ ನರಸಿಂಹನ ವಿಗ್ರಹವು ಎರಡೂವರೆ ಅಡಿ ಎತ್ತರವಿದೆ. ಮುಖ್ಯ ದೇವತೆಯು ಹಂದಿಯ ತಲೆ, ಮಾನವ ಮುಂಡ ಮತ್ತು ಸಿಂಹದ ಬಾಲದೊಂದಿಗೆ ತ್ರಿಭಂಗ ಭಂಗಿಯಲ್ಲಿ ನಿಂತಿದೆ. ಮುಖ್ಯ ದೇವತೆಯ ಎರಡು ಬದಿಯಲ್ಲಿ ಕಮಲದ ಹೂಗಳನ್ನ ಹಿಡಿದಿರುವ ಶ್ರೀದೇವಿ ಮತ್ತು ಭೂದೇವಿಯ ವಿಗ್ರಹಗಳನ್ನ ಕಂಡುಬರುತ್ತೆ. ವರಾಹ ನರಸಿಂಹನ ಶಿಲ್ಪವು ದೇಹದ ಮೇಲೆ ಕೆತ್ತಲ್ಪಟ್ಟ ಯಾವುದೇ ಆಭರಣಗಳು ಮತ್ತು ಬಟ್ಟೆಗಳನ್ನ ಹೊಂದಿಲ್ಲ. ವಿಧ್ವಂಸಕ ಕೃತ್ಯಗಳಿಂದಾಗಿ ಅದರ ಕೈಕಾಲುಗಳು ಮತ್ತು ಮುಖವು ವಿರೂಪಗೊಂಡಿದೆ. ತಮಿಳುನಾಡಿನ ಶ್ರೀವಿಲ್ಲಿಪುತ್ತೂರಿನಿಂದ ಆಮದು ಮಾಡಿಕೊಳ್ಳಲಾದ ಶ್ರೀಗಂಧದ ಪೇಸ್ಟ್ನಿಂದ ಮೂಲವರನ್ನ ಲೇಪಿಸಲಾಗುತ್ತೆ. ಶ್ರೀಗಂಧದ ಪೇಸ್ಟ್ ಅನ್ನು ಲೇಪಿಸಿದ ನಂತರ ಮೂಲವರ್ ನಾಲ್ಕು ಅಡಿ ಎತ್ತರದ ಶಿವಲಿಂಗವನ್ನ ಹೋಲುತ್ತೆ. ಪ್ರಹ್ಲಾದ ಮಂಟಪದ ಒಳಗೆ ದೇವರಿಗೆ ಪ್ರದಕ್ಷಿಣೆ ಹಾಕಲು ಭಕ್ತರಿಗೆ ಸಾಕಷ್ಟು ಸ್ಥಳ ಅವಕಾಶವಿದೆ. ದೇವಾಲಯದಲ್ಲಿ ಕೇವಲ ನಾಲ್ಕು ಪ್ರಮುಖ ಆಭರಣಗಳನ್ನ ಬಳಸಲಾಗುತ್ತೆ. ಅವುಗಳೆಂದ್ರೆ ವಜ್ರಗಳು ಮತ್ತು ಮಾಣಿಕ್ಯಗಳಿಂದ ಮಾಡಿದ ತಿರುನಾಮಂ, ಪಚ್ಚೆಗಳ ಒಂದು ಸರ, ನೂರು ತೋಳದ ಚಿನ್ನದ ಬಳೆ ಮತ್ತು ಚಿನ್ನದ ಕಿರೀಟ. ದೇವಾಲಯದ ಸಂಕೀರ್ಣದ ಒಳಗೆ ಹಲವಾರು ಉಪದೇಗುಲಗಳು ಇವೆ. ಅವುಗಳಲ್ಲಿ ಎರಡು ಹನ್ನೆರಡು ಆಳ್ವರಲ್ಲಿ ಒಬ್ಬರಾದ ಅಂಡಲ್ಗೆ ಮತ್ತು ಪ್ರಧಾನ ದೇವತೆಯ ಪತ್ನಿಯಾದ ಲಕ್ಷ್ಮಿಗೆ ಸಮರ್ಪಿತವಾಗಿದೆ. ಲಕ್ಷ್ಮಿಯದು ವಾಯುವ್ಯ ಗೋಡೆಯ ಬಳಿ ಇರುವ ಒಂದು ಸಣ್ಣ ಕೋಣೆಯಲ್ಲಿ ಇರಿಸಲ್ಪಟ್ಟಿದೆ. ಇದು ಹಿಂದೆ ದೇವಾಲಯದ ಖಜಾನೆಯ ಕೋಶವಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಲಕ್ಷ್ಮಿಯನ್ನ ಸಿಂಹವಲ್ಲಿ ತಾಯರ್ ಎಂದು ಕರೆಯಲಾಗುತ್ತೆ ಮತ್ತು ಅವಳ ವಿಗ್ರಹವು ನಾಲ್ಕು ಕೈಗಳುಳ್ಳ ಕಮಲದ ಭಂಗಿಯಲ್ಲಿದೆ. ಮುಂಭಾಗದ ತೋಳುಗಳು ಅಭಯ ಮುದ್ರಾ ಮತ್ತು ವರಮುದ್ರಾವನ್ನ ಪ್ರದರ್ಶಿಸುತ್ತೆ ಮತ್ತು ಹಿಂಭಾಗದ ತೋಳುಗಳು ಜೋಡಿ ಕಮಲದ ಹೂಗಳನ್ನ ಹಿಡಿದಿದೆ. ಉಳಿದ ಹನ್ನೊಂದು ಆಳ್ವರನ್ನ ಪ್ರತ್ಯೇಕ ಕೊಠಡಿಗಳಲ್ಲಿ ಇರಿಸಲಾಗಿದೆ. ಮುಖ್ಯ ಸಂಕೀರ್ಣದ ಒಳಗೆ ರಾಮಾನುಜ, ಮನವಳ ಮಾಮುನಿಗಳ್ ಮತ್ತು ವಿಶ್ವಕೇಶರರಿಗೆ ಉಪದೇವಾಲಯಗಳನ್ನ ನಿರ್ಮಿಸಲಾಗಿದೆ. ಶಿವನ ಅಭಿವ್ಯಕ್ತಿಯಾದ ತ್ರಿಪುರಾಂತಕನ್ ಸಿಂಹಾಚಲಂನ ಕ್ಷೇತ್ರ ಪಾಲಕ ಅಂದ್ರೆ ರಕ್ಷಕ ದೇವತೆ ಆಗಿದ್ದಾನೆ. ರಕ್ಷಕ ದೇವತೆಯನ್ನ ಭೈರವನ ಜೊತೆಗೆ ಗುರುತಿಸಲಾಗಿದೆ. ಇದು ಭೈರವನ ಉಗ್ರ ಅಭಿವ್ಯಕ್ತವೆಂದು ನಂಬಲಾಗಿದೆ. ದೇವಾಲಯದ ಪ್ರಮುಖ ಉತ್ಸವಗಳು: ಒಂದು, ಕಲ್ಯಾಣೋತ್ಸವ. ವರಾಹ ನರಸಿಂಹನ ವಾರ್ಷಿಕ ಸ್ವರ್ಗೀಯ ವಿವಾಹವಾದ ಕಲ್ಯಾಣೋತ್ಸವವನ್ನ ಭಾರತೀಯ ಚಂದ್ರಮಾನ ಚೈತ್ರ ಮಾಸದ ಮೊದಲ ತ್ರೈಮಾಸಿಕ ಹನ್ನೊಂದನೇ ದಿನದಂದು ಆಚರಿಸಲಾಗುತ್ತೆ. ಈ ಉತ್ಸವವನ್ನ ಐದು ದಿನಗಳ ಕಾಲ ಆಚರಿಸಲಾಗುತ್ತೆ. ದೇವಾಲಯದ ಯಾವುದೇ ಶಾಸನಗಳಲ್ಲಿ ಈ ಉತ್ಸವದ ಬಗ್ಗೆ ಉಲ್ಲೇಖವಿಲ್ಲ. ಚಂದನೋತ್ಸವ. ಚಂದನೋತ್ಸವ ಅಂದ್ರೆ ಶ್ರೀಗಂಧದ ಹಬ್ಬ. ಇದನ್ನ ಚಂದನ ಯಾತ್ರೆ ಎಂದು ಕರೆಯುತ್ತಾರೆ. ಇದು ದೇವಾಲಯದಲ್ಲಿ ಆಚರಿಸಲ್ಪಡುವ ಇನ್ನೊಂದು ಪ್ರಮುಖ ಹಬ್ಬವಾಗಿದೆ. ಇದನ್ನ ದೇವಾಲಯದ ದಂತಕಥೆಯ ಪ್ರಕಾರ ಅಕ್ಷಯ ತೃತೀಯ ಅಂದ್ರೆ ಏಪ್ರಿಲ್ ಮೇ ತಿಂಗಳುಗಳಲ್ಲಿ ಹಬ್ಬದ ದಿನದಂದು ಆಚರಿಸಲಾಗುತ್ತೆ. ಈ ದಿನದಂದು ವರ್ಷವಿಡೀ ಮೂಲವರ್ ಮೇಲೆ ಲೇಪಿತವಾದ ಶ್ರೀಗಂಧದ ಪೇಸ್ಟ್ ಅನ್ನ ತೆಗೆದು ಹಾಕಲಾಗುತ್ತೆ. ಪರಿಣಾಮವಾಗಿ ಭಕ್ತರು ಇಡೀ ವರ್ಷದಲ್ಲಿ ಒಮ್ಮೆ ಹನ್ನೆರಡು ಗಂಟೆಗಳ ಕಾಲ ದೇವರ ವಿಗ್ರಹದ ಮೂಲ ರೂಪವನ್ನ ಕಾಣಬಹುದು. ದೇವಾಲಯದ ಧಾರ್ಮಿಕ ಮಹತ್ವ. ಆಂಧ್ರ ಪ್ರದೇಶದ ಮೂವತ್ತೆರಡು ನರಸಿಂಹ ದೇವಾಲಯಗಳಲ್ಲಿ ಸಿಂಹಾಚಲಂ ಒಂದಾಗಿದೆ. ಇವು ಅಹೋಬಿಲಂ, ಅಂತರವೇದಿ, ಕದಿರಿ ಮತ್ತು ಮಂಗಳಗಿರಿಯ ಜೊತೆಗೆ ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ. ಇದನ್ನು ಮಧ್ಯಕಾಲೀನ ಅವಧಿಯಲ್ಲಿ ಶ್ರೀ ಕೂರ್ಮ ಮತ್ತು ಇತರ ವೈಷ್ಣವ ಧರ್ಮದ ಪ್ರಮುಖ ಕೇಂದ್ರವೆಂದು ಪರಿಗಣಿಸಲಾಗಿತ್ತು.
ವರಾಹ ನರಸಿಂಹನನ್ನ ಸಿಂಹಾದ್ರಿನಾಥ, ಸಿಂಹಾದ್ರಿ ಅಪ್ಪನ್ನ ಮತ್ತು ಅಪ್ಪಾರು ಮುಂತಾದ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತೆ. ದೇವತೆ ಮಹಿಳೆಯರಿಗೆ ಸಂತತಿಯನ್ನ ನೀಡುವ ಮತ್ತು ಭಕ್ತರ ಆಶಯಗಳನ್ನ ಪೂರೈಸುವ ಸಾಮರ್ಥ್ಯವನ್ನ ಹೊಂದಿದ್ದಾನೆ ಎಂದು ನಂಬಲಾಗಿದೆ. ಇಲ್ಲಿ ಪ್ರಾರ್ಥನೆ ಮಾಡಿದ ನಂತರ ಮಕ್ಕಳನ್ನ ಹೆತ್ತ ಪೋಷಕರು ತಮ್ಮ ಮಕ್ಕಳಿಗೆ ಸಿಂಹಾಚಲಂ ದೇವಾಲಯ ಮತ್ತು ಅದರ ದೇವತೆಯ ಹೆಸರನ್ನ ಇಡುತ್ತಾರೆ ಎಂದು ಗಮನಿಸಲಾಗಿದೆ. ಆಂಧ್ರ ಪ್ರದೇಶದ ತಿರುಮಲ ನಂತರ ಸಿಂಹಾಚಲಂ ಎರಡನೇ ಅತಿ ದೊಡ್ಡ ದೇವಾಲಯವಾಗಿದೆ. ಇದಿಷ್ಟು ವರಾಹಲಕ್ಷ್ಮಿ ನರಸಿಂಹ ದೇವಸ್ಥಾನ ಸಿಂಹಾಚಲಂ ದೇವಾಲಯದ ಬಗ್ಗೆ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.